ಭಾರತ ಮತ್ತು ಪಾಕ್ ಮಧ್ಯೆ ಯಾವ ಕ್ಷಣದಲ್ಲೂ ಕೂಡ ದಾಳಿಯಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಭಾರತೀಯ ಸೇನೆಯು ಕೂಡ ಸಜ್ಜಾಗಿ ನಿಂತಿದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಕೋಡಿಮಠದ ಶ್ರೀಗಳಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಶ್ರೀಗಳೇ, ಇವತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಯುದ್ಧದ ಕಾಳಗ ನಡೆಯುವ ಸಂದರ್ಭ ಎದುರಾಗ್ತಾ ಇದೆ, ತಾವೇನು ಹೇಳ್ತೀರಿ?
ಮಾನವೀಯ ಮೌಲ್ಯಗಳನ್ನು ಬಲಿ ಕೊಡಬಾರ್ದು. ಮಾನವೀಯ ಮೌಲ್ಯಗಳು, ರಾಷ್ಟ್ರಪ್ರೇಮ, ದೇಶಪ್ರೇಮ, ಜನಪ್ರೇಮ, ಇದಕ್ಕೆ ಸಲುವಾಗಿ ಮತ ಕೊಟ್ಟು ಬಂದಿರತಕ್ಕಂಥ ಸರ್ಕಾರ ಇದೆ. ಆ ಸರ್ಕಾರ ಯಾವ ನಿರ್ಧಾರ ತಗೊಂಡ್ರೂ ಸಮಸ್ತ ಭಾರತೀಯರು ಒಪ್ಕೊಳ್ಳೇಬೇಕು.
ಇವಾಗ ಯುಗಾದಿ ನಂತರ ಭಾರತದ ರಾಜಕೀಯ ಪರಿಸ್ಥಿತಿ ಮತ್ತು ಸಾಮಾಜಿಕ ಪರಿಸ್ಥಿತಿ ಯಾವ ರೀತಿ ಇದೆ ಸರ್?
ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು ಅಷ್ಟೇ ಹೇಳೋದು ನಾನು.
ಇವಾಗ ಕಾಶ್ಮೀರದಲ್ಲಿ ಉಗ್ರರ ದಾಳಿಯಿಂದ ಭಾರತ ನಲುಗು ಹೋಗಿದೆ. ಸೊ ಈ ಭಾರತದಲ್ಲಿ ಈಗ ಯುದ್ಧದ ಭೀತಿ ಕೂಡ ಎದುರು ಆಗಬಹುದು. ಸೊ ಯುದ್ಧ ಆಗುತ್ತಾ ಅಥವಾ ಯುದ್ಧದಲ್ಲಿ ಯಾವ ಗೆ ಯಾರು ಗೆಲುವನ್ನು ಸಾಧಿಸ್ಬೋದು?
ರಾಜರು ಮಹಾರಾಜರ ಕಾಲದಿಂದಲೂ ರಾಜರ ಪಕ್ಕದಲ್ಲಿ ಒಬ್ಬ ಗುರುಗಳು ಇರ್ತಾಯಿದ್ರು. ಆ ಗುರುಗಳು ದೇಶಕ್ಕೆ ಒಳ್ಳೆಯದನ್ನು ಬಯಸ್ತಾಯಿದ್ರು, ರಾಜನಿಗೆ ಒಳ್ಳೆಯದನ್ನು ಬಯಸ್ತಾಯಿದ್ರು. ರಾಜ ಅವ್ರ ಮಾತು ಕೇಳಿ ಮಾಡ್ತಾಯಿದ್ದ, ಏನು ಮಾಡಿದ್ರು. ಹೀಗಾಗಿ ರಾಜರ ಕಾಲದಲ್ಲಿ ಮಳೆ ಬೆಳೆ, ರಾಜಾಡಳಿತ ಇವತ್ತು ನೆನೆಸ್ತೇವೆ. ರಾಮನ್ನ, ಶ್ರೀರಾಮಚಂದ್ರನ್ನ ಎಲ್ಲರೂ ನೆನೆಸ್ತೀವಿ ನಾವು. ಈಗ ಬರುವಂಥ ರಾಜ್ಯದಲ್ಲಿ ಗುರು ಇಲ್ಲ, ಗುರುನೂ ಇಲ್ಲ. ಹೀಗಾಗಿ ನಾವೇನು ಹೇಳ್ಬೋದು ಅಂದರೆ, ಲೋಕ ಕಲ್ಯಾಣವಾಗಿ ನಾವು ಧ್ಯಾನ ಪೂಜೆ ಪಡೆದು ಮಾಡ್ತೀವಿ, ಅದಕ್ಕೆ ಲೋಕ ಕಲ್ಯಾಣ ಆಗಲಿ ಅಷ್ಟು ಹೇಳ್ತೀವಿ.
ಇವಾಗ ಮೇ ತಿಂಗಳಲ್ಲಿ ಆರು ಗ್ರಹಗಳ ಬದಲಾವಣೆ ಆಗ್ತಿದೆ. ಈ ಗ್ರಹ ಬದಲಾವಣೆಯಿಂದ ದೇಶ ಮತ್ತು ಕರ್ನಾಟಕದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರಲಿದೆ?
ಹೇಳಿದ್ನಲ್ಲ, ಮತೀಯ ಮತಾಂಧತೆ ಹೆಚ್ಚುತ್ತದೆ, ಸುನಾಮಿಗಳು ಅಂತ ಹೇಳಿದ್ನಲ್ಲ. ಮಳೆ, ಗಾಳಿ, ಬೆಳೆ, ಅಗ್ನಿ, ಭೂಮಿ ಎಲ್ಲ ಕಡೆ ಹೆಚ್ಚಾಗ್ತದೆ, ಜನಕ್ಕೆ ಸಹ ನೋವು ಆಗ್ತದೆ, ತೊಂದರೆ ಆಗ್ತದೆ. ಹಾಗೆ ಹೇಳಿದ ಹೇಳಿದಲ್ಲ, ಪರಿಣಾಮಗಳಾಗ್ತವೆ.
ಇವಾಗ ಎಪ್ಪತ್ತೈದು ವರ್ಷಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಬದಲಾಗಬೇಕು ಅನ್ನೋ ಒತ್ತಾಯ ಇದೆ. ಸೊ ಮೋದಿ ಬದಲಾದರೆ ಭಾರತದ ಗತಿ ಏನು?
ಅದ್ರ ಬಗ್ಗೆ ನಮ್ಮಲ್ಲಿ ಉತ್ತರ ಇದೆ. ಯಾವುದೇ ಒಂದು ಪಕ್ಷ ಕೇಳೋದಿಲ್ಲ, ನಾವೆಲ್ಲರಿಗೂ ಪಕ್ಷ ಕೇಳುವಂಥದ್ದು. ಬೇಕಾದಷ್ಟು ಜನ ಆಳಿದ್ರಲ್ಲ ಭಾರತವನ್ನು, ಎಲ್ಲ ಪ್ರಧಾನಿ ಹಾಳಾಗಿದ್ದಾರೆ, ದೇಶ ಹಾಳಾಗೋಗಿತ್ತಾ? ಇನ್ನೂ ಪ್ರಧಾನಿ ಬರ್ತಾನೆ.
ಇವಾಗ ರಾಜ್ಯದಲ್ಲಿ ಸಿ ಎಂ ಮತ್ತು ದೇಶದಲ್ಲಿ ಪ್ರಧಾನಿ ಅಂದರೆ ಪ್ರಧಾನಿ ಬದಲಾವಣೆ ಆಗಿರ್ಬೋದು, ಕರ್ನಾಟಕದಲ್ಲಿ ಸಿ ಎಂ ಬದಲಾವಣೆ, ಈ ಥರ ಬದಲಾವಣೆ ಏನಾದರೂ ಕಾಣ್ಬೋದಾ?
ಸಂಕ್ರಾಂತಿವರೆಗೆ ಏನೂ ಕಾಣ್ತಾ ಇಲ್ಲ,
ಅಂದರೆ ಸಂಕ್ರಾಂತಿವರೆಗೂ ಯಾವುದೇ ರೀತಿಯಾದಂಥ ಬದಲಾವಣೆ ಕ ಬದಲಾವಣೆ ಕಾಣಲ್ಲ ಅಂತ.
ಈ ಭವಿಷ್ಯದಲ್ಲಿ ಕಾಣ್ತಾ ಇಲ್ಲ. ಅನೇಕ ಕಡೆ ಸಣ್ಣ ಪುಟ್ಟ ಆಗ್ತವೆ, ಬದಲಾವಣೆ ಲಕ್ಷಣ ಕಡಿಮೆ.
ಸ್ವಾಮೀಜಿ, ಇವಾಗ ತುಂಬ ಜನ ಹುಡುಗರಿಗೆ ಹೆಣ್ಮಕ್ಳೇ ಸಿಗ್ತಿಲ್ಲ ಅನ್ನೋ ಒಂದು ಮದುವೆ ತಡ ಆಗ್ತಿದೆ ಅಂತ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯಾಕೆ ಹಿಂಗೆ ಆಗ್ತಾ ಇದೆ ಮತ್ತು ಯಾವ ದೋಷ ಈಗ ಕಾಡ್ತಾ ಇದೆ ಗಂಡು ಮಕ್ಕಳಿಗೆ?
ಅದನ್ನು ಸರ್ಕಾರವನ್ನೇ ಕೇಳ್ಬೇಕು ನೀವು.
ದೋಷ ಬಂದಾಗ ಸರ್ಕಾರಕ್ಕೆ ಯಾವ ರೀತಿ ಕೇಳೋಕ್ಕಾಗುತ್ತೆ?
ಸರ್ಕಾರ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ, ನಾವು ಆಶೀರ್ವಾದ ಮಾಡೋದು, ಎಲ್ಲರಿಗೂ ಒಳ್ಳೆಯದಾಗಲಿ.
ಆಮೇಲೆ ಈ ವರ್ಷದ ಮಳೆ ಮತ್ತು ರೈತರ ಬೆಳೆ ಯಾವ ರೀತಿ ಇದೆ?
ತುಂಬ ಚೆನ್ನಾಗಿದೆ, ಯೋಚನೆ ಇಲ್ಲ. ಒಂದು ಅಕಾಲದಲ್ಲಿ ಮಳೆ ಆಗಿರೋದ್ರಿಂದ ಸಕಾಲದ ಮಳೆ ಬರ್ಬೋದು, ಬರದೇ ಇರ್ಬೋದು, ಇಲ್ಲ ಅತಿಯಾಗಿ ಸುರಿಬೋದು. ಅದೊಂದು ಸ್ವಲ್ಪ ಯೋಚನೆ ಇದೆ ಅಷ್ಟೇ.
ಇವಾಗ ಕೊನೆಯದಾಗಿ ಮತ್ತು ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧ ನಡೆಯೋ ಸಂದರ್ಭ ಎದುರಾಗ್ತಾ ಇದೆ. ಸೊ ಇದರಲ್ಲಿ ಯಾವುದು ಗೆಲುವಾಗ್ಬೋದು ಅಂತ ತಾವು ಹೇಳ್ತೀರಿ?
ನಾವು ಮನುಕುಲಕ್ಕೆ ಲೇಸನ್ನು ಬಯಸ್ತಕ್ಕಂಥವ್ರು, ವಿಶೇಷವಾಗಿ ಭಾರತಕ್ಕೆ ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು. ಈ ನೆಲದಲ್ಲಿದ್ದೀವಿ, ಇಲ್ಲಿ ವಾಸಿಸ್ತಾ ಇದ್ದೀವಿ, ಇಲ್ಲಿ ಬದುಕ್ತಾ ಇದ್ದೀವಿ, ಈ ನೆಲದ ಅವಶ್ಯಕತೆ ಮುಖ್ಯ, ಇದಕ್ಕೆ ಒಳ್ಳೆಯದಾಗಲಿ ಅಂತ.
ಸೊ ಕೇಳಿದ್ರಲ್ಲ, ಇದಿಷ್ಟು ಕೋಡಿ ಮಠದ ಸ್ವಾ ಶ್ರೀಗಳ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ Nataraj, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.